ಫಸ್ಟ್ ಫ್ಲೋರು.
ಫಸ್ಟು.
ಹಾಂ.
ಫಸ್ಟು ಒಂದು ಫ್ಲೋರ್ ಕೆಳಗಡೆಗ.
ಹ್ಞೂ.
ಇದು ಮೂರು ಫ್ಲೋರು.
ಹ್ಞೂ, ಇನ್ನೂ ಮೂರು ಫ್ಲೋರ್ ಹೋಗ್ಬೇಕಾ? ಒಂದು ಫ್ಲೋರು.
ಒಂದು ಫ್ಲೋರು.
ಮೇಲ್ಗಡೆ.
ಒಂದು.
ಹ್ಞೂ, ಒಂದೇ.
ಒಂದ್ ಮೇಲೆ.
ಒಂದೇ ಮೇಲೆ ನೋಡಿ. ಹ್ಞೂ, ಹೆಂಗಿದ್ಯಾ? ಒಳ್ಳೆ ಮಜೂರ್ ಇದ್ದಂಗೆ ಇದೆಯಾ ಏನು? ಹ್ಞೂ, ಬಂತು ಬಾ. ನಡಿ ಬಾ. ಏನು ತಗತೀಯ? ಕಮಾನ್ ಕಮಾನ್ ಕಮಾನ್, ಬಾ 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 ಬಾ, ಈ ಕಡೆ ಬಾ. ಅದಲ್ಲ, ದೊಡ್ಡವ್ರಿಗೆ. ನಡಿ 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 ನಡಿ, ಈ ಕಡೆ ಬಾ.
ಅಪ್ಪ, ಇಲ್ಲಿ ನೋಡು.
ಹ್ಞೂ, ಇಲ್ಲೈತೆ ಇಲ್ಲೈತೆ ಇಲ್ಲೈತೆ, ಬಾ.
ಇಲ್ಲಿ.
ಹ್ಞೂ, ಯಾವ್ದು ತಗೋತೀಯ ನೋಡು. ಯಾವ್ದು ತಗೋತೀಯ?
ಇದು ತಗೋತೀನಿ.
ಶರ್ಟ್ಸಾ?
ಪಾಪ, ಬೇಕಾದ್ರೆ ಇದು ಚೆನ್ನಾಗೈತೆ, ಬ್ಲೂ.
ಯಾವುದು?
ಬ್ಲೂ.
ಬ್ಲೂ ಪ್ರಿಂಟೆಡ್ ಕಣ ಇದು.
ಹಾ.
ಪ್ರಿಂಟೆಡು. 4 to 5, 4 to 6 ತಗೊಳ್ಳೋ. ನೋಡ, ಚೆನ್ನಾಗೈತಾ?
ಆಮೇಲೆ ಏನು ಹಾಕೊಂಡು ನೋಡು.
ಅಯ್ಯ, ಅದು ಬಿಡ, ಅವ್ರು ತೆಗಿತಾರದು. ಬ್ಯಾಸ್ಕೆಟ್ ತಗೊಬರ್ಲಿವಲ್ಲ? ಒಂದು ಎತ್ಕೊಬರಾಗ ಹೋಗಿ, ಒಂದು ಎತ್ತಕೊಬರಾಗ ಆ ಕಡೆ ಇರ್ಬೇಕು, ಹೋಗು. ಅಲ್ಲಿ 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 ಹೋಗಿ ಕೇಳು, ಒಂದು ಬ್ಯಾಸ್ಕೆಟ್ ಕೊಡಿ ಅನ್ನು, ಕೊಡ್ತಾರೆ. ಓಡು ಓಡು ಓಡು, ಅಲ್ಲಿ ಲಾಸ್ಟ್ ಫಾಸ್ಟಾಗಿ ಹೋಗು. ನೀನು ಇದೆಲ್ಲ ನೋಡಬೇಡ, ಹೋಗು ಫಸ್ಟು. ನಂಗೆ ಗೊತ್ತು ನೀನು ಎಂಥ ತರಲೆ ಅಂತ. ಅಲ್ಲ, ಅಲ್ಲಿ ಎತ್ಕೊಬಾ. ಅಲ್ಲಿ ಅಲ್ಲಿ ಬ್ಲೂ ಕಲರಲ್ಲಿ ಐತೆ ನೋಡಿ, ಎತ್ಕೊಬಾ. ಹಾಂ, ಬಾ ಬಾ ಮುಂದೆ.
ಪಾಪ, ಇದು.
ಹ್ಞೂ.
ಇದು.
ಇದಾ? ಏನು ಅಷ್ಟರಲ್ಲೇ ಕಣೋ, ಚೆನ್ನಾಗಿಲ್ಲ.
ಪಾಪ, ಇದು ಚೆನ್ನಾಗೈತಾ?
ಹ್ಞೂ, ಏನು ಅಷ್ಟರಲ್ಲೇ ಇವೆಲ್ಲ ಮನೆ ತಾವ ಹಾಕೊಳಕ. ಇದು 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 ನೋಡ, ಇದೇನೋ ಚೆನ್ನಾಗಿರೋ.
ಚೆನ್ನಾಗೈತೆ.
ಹಾಂ, ಚೆನ್ನಾಗೈತಾ?
ಬ್ಯಾಸ್ಕೆಟ್ ಹಾಕು.
ಚೆನ್ನಾಗೈತೆ.
ಹಾಕು ಪಾಪ, ಹಾಕು.
ಇರೋ ಇರೋ, ಒಂದು ನಿಮಿಷ ನೋಡೋಣ.
ಪಾಪ, ನೀನು ಹೇಳು, ನಾನು ಹಾಕ್ತೀನಿ.
ನೋಡ, ಚೆನ್ನಾಗೈತಲ್ವೇನೋ?
ಹಾಕೊಡು, ಹಾಕು.
ಚೆನ್ನಾಗೈತೆ ಇದು. ಇದು ಚೆನ್ನಾಗೈತೆ ನೋಡ. ಇದು ಐತೆ ನಿನ್ನ ಹತ್ರ ಅಲ್ವಾ? ಇದು ಇಲ್ಲ ಅನ್ಸುತ್ತೆ ಅಲ್ಲ ವಿಕ್?
ಹ್ಞೂ, ಇಲ್ಲ ಇಲ್ಲ.
4 to 6, 4 to 6.
Wow.
ಹೊಸ ಟಿ ಶರ್ಟ್ಗಳು ಬಂದವಲ್ಲ ವಿಕ್.
ಹ್ಞೂ, ಹೊಸ ಟೀ.
ಚೆನ್ನಾಗೈತಲ್ಲ?
ಹಾಂ.
ಹಾಕು.
ಪಾಪ, ಓ, ಅದು ಹಾಕು ಹಾಕು ಇದು.
ಯಾವುದೋ? I, white ಅದು ಬೇಡ ಕಣ ನಿಂತವು.
ವೈಟ್ ಆದ್ರೆ ಇಲ್ಲಿ ಬಿಡು, ನಮ್ಮ ಬರ್ಡೇಗೆ ಐತೆ.
ಐ, <laughs> ಬರ್ಡೇಗೆ ಆಯ್ತದ?
ಹ್ಞೂ.
ಬರ್ಡೇಗೆ ಬೇರೆ ತಗೊಡ್ತಾ ಇಲ್ವಾ?
ಲಯನ್ ಐತಲ್ಲ.
ಹಾಂ.
ಲಯನ್.
ಲಯನ್ ಐತೆ, ಅದಕ್ಕೆ ನೋಡ್ತಾ ಇದ್ದೀನಿ.
I, tiger ಐತೆ.
ಹಾಂ.
ಟೈಗರ್ ಬಟ್ಟೆ ಐತೆ.
ಅಲ್ವಾ?
ಇದು.
ನಿನ್ನ ಸೈಜೇ ಇಲ್ಲ ಕಣೋ.
ಏನು?
ನಿನ್ನ ಸೈಜ್ ಇಲ್ಲ.
ನಂದು?
ಹಾಂ, ನಿನ್ನ ಸೈಜ್ ಇಲ್ಲ.
ನಂದು
ಹಾಂ ಹಾಂ, ಅದ್ರಲ್ಲಿ ಇಲ್ಲ ನಿನ್ನ ಸೈಜು.
ಯಾವುದು?
ಎಲ್ಲೋ ಐತೆ ನೋಡು, ಎಲ್ಲೋ ಬೇಕಾ?
ಆ, ಹಾಕು, ಈಗ ಹಾಕು.
ಹಾಕತೀಯ ಇದು?
ಕೆರೆಟನಾ?
ಸ್ಕೇಟ್ಸ ಬೇಡ ಬಿಡು, ಇದು ಚೆನ್ನಾಗಿಲ್ಲ. ಬಾ ಬೇರೆ.
ಇದು.
ಇದು ಅಲ್ಲೇ ತಗೊಟ್ಟಿದ್ದೀನಲ್ಲ.
ಹ್ಞೂ, ಕೊಟ್ಟಿದ್ದು.
ಸೇಮ್ ಐತೆ.
ಇದು.
ಇದ್ಯಾವುದು ಪಿಂಕ್ ಐತೆ ನೋಡು, ಇದ್ಯಾವುದು ನಿನ್ನ ದೊಡ್ಡ ಸೈಜ್ ಇದು.
ಆ.
ನಿನ್ನ ಸೈಜ್ ಇಲ್ಲ ಅದು, ಅದು ದೊಡ್ಡವು.
ಇಲ್ಲೆಲ್ಲ ಐತೆ.
ಬ್ಲ್ಯಾಕು ಶೆಕೆ. ಓ, ಇದು ಲವಿಕಾ, ನಿನ್ನ ಹತ್ರ ಇದ್ದತ್ತು ಬಟ್ಟೆ.
ಅದು.
ಎಲ್ಲಿ ಟೈಗರು?
ಟೈಗರ್.
ಅದು.
ಹ್ಞೂ, ಅದು. ಇದೆ ಇದೆ ಐತೆ.
ಐತೆ ನಿನ್ನ ಹತ್ರ ಅದು.
ಇದೆ ಐತೆ.
ಹಾಂ, ಬೇಡ. ಹೌದೌದು, ಬಾ ಮುಂದೆ.
ನಮ್ಮ ಹತ್ರ.
ಶರ್ಟ್ಸು,
ಶರ್ಟ್ಸ್.
ಟೀ ಶರ್ಟ್ ತಕೋ ಇನ್ನುಮೆ.
T shirt.
ಹ್ಞೂ.
ಅಲ್ಲಿ.
ಏ, ಅದು ಶರ್ಟು, ಟೀ ಶರ್ಟ್ ಅಲ್ಲ.
ಪಾಪ, ನಾವ್ ಇಲ್ಲಿ ನೋಡ್ತಾ ಇರ್ತೀವಿ.
ಹ್ಞೂ, ನೋಡು.
ನಾವ್ ಇಲ್ಲೇ ನೋಡ್ತಾ ಇದ್ದೀವಿ ಆಗ್ಲೇ.
ಹ್ಞೂ.
ಇಲ್ಲೆಲ್ಲ ನಮ್ದಲ್ಲ ಇದು.
ಈ ಕಡೆ, ಈ ಕಡೆ, ಎಲ್ಲಿ ಮಗ್ನೆ?
ಏನದು?
ಇವೆಲ್ಲ ಶರ್ಟು.
ಪಾಪ.
ಹ್ಞೂ.
ಇದು.
ಚೆನ್ನಾಗೈತಲ್ಲ?
ಹಾ, ಚೆನ್ನಾಗಿದೆ. ಆ ಕಡೆ ಪಾಪ, by.
6 to 8, 2 to 4, 8 to 10.
bat ಐತೆ.
ನನ್ನ ಮಗನೇ, ನಿನ್ನ ಸೈಜೇ ಇಲ್ಲ ಕಣ. ಓ, ಸೈಜ್ ಇಲ್ಲ. ಹಾಂ, ಸಿಕ್ತು.
ತಕೋ ಇಲ್ಲಿಂದ ಬಂದು.
ಚೆನ್ನಾಗಿ ಕಾಣಿಸ್ತೈತಲ್ಲ?
ಓ, ಚೆನ್ನಾಗಿ ಅನಿಸ್ತೈತೆ, ಹಾಕು ಹಾಕು. ಅಲ್ಲಿಂದ ತಗೊಂಡೆ ನಾನು.
ಹ್ಞೂ, ನೆಕ್ಸ್ಟು.
ಅಲ್ಲಿಂದ ತಗೊಂಡು ಪಾಪ, ಇದು ಚಡ್ಡಿ.
ಚಡ್ಡಿ ನೋಡು. ಏಯ್, ಅದು ಬೇಡ. ಏನು ನೀನೇನು ಸ್ವಿಮ್ಮಿಂಗ್ ಪೂಲ್ಗೆ ಹೋಯ್ತಿತ್ತ ಅದು ಹಾಕೊಂಡು? ಇದು ನೋಡಿ, ಚೆನ್ನಾಗಿರೋಂಗೈತೆ.
ಹ್ಞೂ. ಆಯ್ತು.
ಏನು ಸೈಜ್ ಇದು?
ಹಾ, ಗೊತ್ತಿಲ್ಲ.
ಲವಿಕಾ, ಇದಕ್ಕೆ ಮ್ಯಾಚ್ ಮಾಡು ಯಾವ್ದಾರ ಒಂದು.
ಡೈನೋಸರ್ ಇಷ್ಟನಾ?
ಇದು ಚೆನ್ನಾಗೈತೆ, ಹೊಸ್ದಾಗಿ ಬಂದಿರೋಂಗದೆ.
ಪಾಪ, ನಿಂಗೆ ಡೈನೋಸರ್ ಇಷ್ಟನಾ?
ಏನು ಸೈಜ್ ಇದು? ಹ್ಞೂ, ಡೈನೋಸರ್ಸ್ ಯಾವ ಬೇಡ ಕಣಪ್ಪ, ನಿಂತವು ಆಲ್ರೆಡಿ ಅವೆಲ್ಲ ಬೇಜಾನ್ ಬಿದ್ದವೆ.
ಪಾಪ.
ಹ್ಞೂ.
ಆಡ್ಸಮನಲ್ಲ.
4 to 6 ಆಯ್ತದೆ ಕಣ ಲವಿಕಾ ನಿಂಗೆ.
ಡೈನೋಸರ್ದು ಬಟ್ಟೆ.
ಹಾಂ.
ಏನು ರೇಟ್ ಇದು? 299 ಕೊಡ್ಬೋದು, ಚೆನ್ನಾಗಿದೆ, ತೊಂದರೆ ಇಲ್ಲ. ಅದಕ್ಕೊಂದು ಶರ್ಟ್ ಹುಡ್ಕೊಳ್ಳೋ.
ಶರ್ಟಾ?
ಶರ್ಟ್ ಹುಡ್ಕು ಒಂದ, green T shirt.
Green T shirt.
ಹ್ಞೂ, ಅಯ್ಯ ಅದು ಬೇಡ, ಚೆನ್ನಾಗಿಲ್ಲ ಅದು.
ಲಾಸ್ಟ್ ಟೈಮ್
ಬಾ ಇಲ್ಲಿ ಇಲ್ಲಿ ಇಲ್ಲೇ ನೋಡು ಬಾ.
ಇಲ್ಲ ನಂದ.
4 to 6 ಈ ಥರದವು ಹಾಕೊಳ್ಳೋದಿಲ್ಲ ನೀನು, ಕಾಲರ್ ಇರಬಾರ್ದು.
ಕಾಯರ.
ಹ್ಞೂ, ಈ ಥರದ್ದು ಹಾಕತ್ತೀಯಾ? ಬೇಡ, ಅದು ಒಂಥರ ಚುಚ್ಚುತ್ತೆ, ಮುಳ್ಳು ಥರ ಒಂಥರ ಅದು.
ಚಿಕ್ಕ.
ಹ್ಞೂ, ಅದು ಇದು ಎತ್ಕೊಬಾ, ಬ್ಯಾಸ್ಕೆಟ್ ಎತ್ಕೊಬಾ, ಬ್ಯಾಸ್ಕೆಟ್ ಎತ್ಕೊಬಾ. ಅಲ್ಲಿಲ್ಲ, ಆ ಕಡೆ ನೋಡೋಣ ಬಾ. ಹೆವಿ ಇದ್ರೆ ಎತ್ಕೊಬತ್ತೀನಿ, ನಡಿ ನಡಿ. ನೆಕ್ಸ್ಟ್
ಬಟನ್ ಇದು ಎಲ್ಲ ಬಟನ್ ಪಾಪ, ಇಲ್ಲಿ ನೋಡು.
ಬಟನ್. ಹಾಂ, ಯಾವ್ದು ಚೆನ್ನಾಗೈತೆ ನೋಡು ಬೇರೆ.
ಇದು ಪಾಪ, ಇದು ನೋಡು.
ಹ್ಞೂ,
ಇದು ನೋಡು. ಇದು ಪಾಪ, ಇದು ನೋಡು.
ಯಾವುದು ಇದಾ? ಏನು ಚೆನ್ನಾಗಿ ಅದು ಜೊತೆ ಕಣೋ, ಜೊತೆ ಜೊತೆ ಅದು ಸೆಟ್ಟು ಸೆಟ್ಟು ಚಡ್ಡಿ ಮತ್ತು ಇದು ಎರಡುವೆ.
ಚಡ್ಡಿ ಮತ್ತು
ಹ್ಞೂ, ತಗತೀಯಾ ಈ ಥರದ್ದು? ಇಲ್ಲಿ ನೋಡು ಲವಿಕ್
ಹಾ ಸರಿ. ಹಾ ಪಾಪ, ತಗೋತೀನಿ.
ಇದೇನೋ ಒಂದು ಸೆಟ್ ಇಷ್ಟೊಂದು ಬಂದೈತಾ? ಏನಿದೆ ಅದರಲ್ಲಿ? 4 to 6 ಏನಿಲ್ಲ, ಒಂದು ಪ್ಯಾಂಟು ಒಂದು ಶರ್ಟು ಅಷ್ಟೇ, ಒಂದೇ ಕಲರು ಒಂದೇ ಥರ.
ಚಿಕ್ಕದು.
ಹಾಕತೀಯ ಇದಾ? ಇದು ಬಿಟ್ಟರೆ ಯಾವುದೈತೆ ಬೇರೆ ನೋಡಪ್ಪ,
ಎಲ್ಲ ಸೈಜ್ ನೋಡ್ಲಾ ಫಸ್ಟು? ಸೈಜ್ ನೋಡು.
ಹಿಡಿದು ನೋಡು.
ಓ ಹ್ಞೂ, ಸೈಜ್ ಆಯ್ತದ.
ಆಯ್ತದಾ? ಓಕೆ, ಆಯ್ತದೆ ಕಣ್ಬಿಡು. ಅಲ್ಲ ಅಲ್ಲೇ ಬರ್ದಿಲ್ವಾ ಇಲ್ಲಿ? ನಮಗೇನು ಕಣ್ ಕಾಣೋದಿಲ್ವಾ?
ಹ್ಞೂ,
ನೀನು ಒಬ್ಬಂಗೆ ನಾವು ಓದೋಕೆ ಬರೋದು. 4 to 6 ಅಂತ ಹಾಕಿಲ್ವಾ ಅಲ್ಲಿ? ಬಾ.
4 to 6.
ಹಾಂ ಹೌದು
ನಾನು 4 to 6. ನಾನು ಆಲ್ರೆಡಿ 4 to 6.
Baby, ಇದು ನೋಡು, ಇದು ಚೆನ್ನಾಗೈತೆ.
ಹಾಂ ಹಾಂ, ಐತೆ. ಚೂ
ನನ್ನ ಮಗನೇ ಎಲ್ಲ ಚೆನ್ನಾಗೈತೆ ಚೆನ್ನಾಗೈತೆ ಅನ್ನೋ ಮನೆಗೆ ಹೋಗ್ಬಿಟ್ಟು ಬೈಸ್ಕೇಸಿಯಾ. ಇದೇನು ಚೆನ್ನಾಗಿಲ್ಲ ಕಣೋ, ಅಷ್ಟೇನು ಕ್ವಾಲಿಟಿ ಕಮ್ಮಿ ಅದು. ಇದು ನೋಡಿ ಹಿಂದಗಡೆ ಇರೋದು, ಇದು ಹಿಂದು.
ಅದು ಹಿಂದೆನಾ? ಓ ಪಾಪ, ಇದು ನೋಡಿ, ಹಿಂದೆ ನೋಡು ಪಾಪ.
2 to 4, 2 to 4,
ಇದು ನೋಡಿ, ಇದು ನೋಡು, ಹಿಂದೆ ಇದು ನೋಡು.
6 to 8. ಯಾವುದು?
ನೋಡು, ಆರೆಂಜ್ ಕಲರ್ ಪಾಪ, ಇದು ನೋಡು.
ಹಾಂ, ಇರು ಇರು ಇರು, ಎಲ್ಲ ದೊಡ್ಡ ಸೈಜು.
ಬಾಲ್ದು ಹಿಂದೆ ಆರೆಂಜ್ ಕಲರು
ಎಲ್ಲೋ 4 to 6 ಇಲ್ಲ ಕಣೋ.
ಪಾಪ. ಫುಟ್ಬಾಲ್.
ಯಾವುದು ಯಾವುದು? ಹೋಗು ಬ್ಯಾಸ್ಕೆಟ್ ಎತ್ಕೊ ಬಾ. ಅಲ್ಲ ಅಷ್ಟೇ,
ಅಷ್ಟೇನಾ?
ಅಲ್ಲ ಅಷ್ಟೇ ಇರೋದು.
ಇನ್ನೂ ಬೇಕು.
ಬಾ, ಇನ್ನೂ ಬೇಕು, ತಗೊಳ್ತೀನಿ.
ಎತ್ಕೊಂಡೆ.
ಅಲ್ಲಿ ನೋಡಿ, ಇಲ್ಲಿಂದ ಯಾವ್ದಾರ ಚೆನ್ನಾಗಿ ಕಾಣಿಸ್ತಿದ್ರೆ ಹೋಗೋಣ. ಶರ್ಟು ಎಷ್ಟು ಶರ್ಟ್ ತಗೊಂಡ ನೋಡಿ, ಎರಡು ಶರ್ಟಾ?
ಇದು ಲಯನು ಪಪ್ಪ, ಇದು ಲಯನು.
ಏ, ಅದು ಯಾವ ಏನು ಚೆನ್ನಾಗಿಲ್ಲ. ಚೆನ್ನಾಗೈತೆ ಅದು? ಚೆನ್ನಾಗಿಲ್ಲ. ಏ, ಫ್ಯಾಬ್ರಿಕ್ ಚೆನ್ನಾಗಿಲ್ಲ, ಒಂಥರ ಸ್ಮೂತ್ ಸಖತ್ತದು. ಬಾ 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 ಬಾ, ಇಲ್ಲಿ ಇಲ್ಲಿ ಬಾ, ಹಿಂಗೆ ಬಾ.
ಪಪ್ಪ. ಹಾ?
ಬಾ, ಈ ಕಡೆ ಬಾ.
ಇದು
ನಡಿ.
ಈ ಕಡೆ ಇಲ್ಲಿ.
ಹ್ಞೂ.
ಅಲ್ಲ, ಫುಲ್ ಅಲ್ಲ.